ನಮ್ಮ ಬಲಗೈ ಜನಾಂಗ, ಎಡಗೈ ಜನಾಂಗದವರು ಕಗ್ಗತ್ತಲಿನಲ್ಲಿ ಇವತ್ತು ನಲುಗುತ್ತಾ ಇದ್ದಾರೆ. ಅವರಿಗೆ ಒಂದು ಸಮಾನತೆಯಾದ ಒಂದು ಮೀಸಲಾತಿ ಬೇಕು ಅಂತ 1994ರಲ್ಲಿ ನಮ್ಮ ಪ್ರಕಾಶಂ ಜಿಲ್ಲಾ ಇದುಮೂಡಿ ಗ್ರಾಮದಲ್ಲಿ ನಮ್ಮ ರಾಷ್ಟ್ರೀಯ ನಾಯಕರಾದಂಥ ಮಂದಕೃಷ್ಣ ಮಾದಿಗಣ್ಣನವರು ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿಯನ್ನು ಸ್ಥಾಪಿಸ್ತಾರೆ. ಏನಿವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಾಧಿಸಿರುವ ಮೀಸಲಾತಿಯಲ್ಲಿ ಸಂವಿಧಾನಬದ್ಧವಾಗಿ ಜನಸಂಖ್ಯೆ ಆಧಾರದ ಮೇಲೆ ನಮಗೆ ಮೀಸಲಾತಿ ಕೊಡಿ ನಮ್ಮ ಜನಾಂಗಕ್ಕೆ ಅಂತೇಳಿ ಒಂದು ಹೋರಾಟವನ್ನು ಹಮ್ಮಿಕೊಳ್ತಾರೆ. ಏನಿವತ್ತು ಪ್ರಕಾಶಂ ಜಿಲ್ಲಾ ಆಂಧ್ರ ಪ್ರದೇಶದಲ್ಲಿ ಆರಂಭವಾದ ನಮ್ಮ ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ಇವತ್ತು ಇಡೀ ನಮ್ಮ ಭಾರತ ದೇಶದಲ್ಲಿ 17 ರಾಜ್ಯಗಳಲ್ಲಿ ಇವತ್ತು ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ರಾರಾಜಿಸ್ತಾ ಇದೆ. ಇದರಲ್ಲಿ ಬಂದು 1997ರಲ್ಲಿ ನಮ್ಮ ಪಕ್ಕ ರಾಜ್ಯವಾದ ಆಂಧ್ರ ಪ್ರದೇಶದಲ್ಲಿ ನಮ್ಮ ಅಂದಿನ CM, ಇವಾಗ ಈ ಪ್ರೆಸೆಂಟ್ CM ನಮ್ಮ ಚಂದ್ರಬಾಬು ನಾಯ್ಡು ಅವರು 97ರಲ್ಲಿ ವರ್ಗೀಕರಣ ಮಾಡ್ತಾರೆ. ಆಗ ಕೆಲವು ವ್ಯಕ್ತಿಗಳು ಆ ವರ್ಗೀಕರಣವನ್ನ ವಿರೋಧಿಸಿ ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ. ಆವತ್ತಿಂದ ಇವತ್ತಿನವರೆಗೂ ಏನು ಈ ದಲಿತರಲ್ಲಿ ಅಸ್ಪೃಶ್ಯತೆ ಅಂದ್ರೆ ಟಚಬಲ್ಸ್ ಅಂಡ್ ಅನ್ಟಚಬಲ್ಸ್ ಇದರ ಅವರ ನೋವು ನಲಿವುಗಳನ್ನ ತಿಳ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಮ್ಮ ಕರ್ನಾಟಕ ರಾಜ್ಯದಲ್ಲಿ 97ರಿಂದ ಆರಂಭವಾದ ಮಾದಿಗ ದಂಡೋರ 2002ರಲ್ಲಿ ನಮ್ಮ ಸನ್ಮಾನ್ಯ ಶ್ರೀ ಗೌರವಾನ್ವಿತ ಮುಖ್ಯಮಂತ್ರಿಗಳಾದ ಎಸ್.ಎಂ. ಕೃಷ್ಣರವರು, ಎಸ್.ಎಂ. ಕೃಷ್ಣ ಸಾಹೇಬರವರ ನೇತೃತ್ವದಲ್ಲಿ ಒಂದು ಆಯೋಗ ರಚನೆ ಆಗುತ್ತೆ. ಆ ಆಯೋಗ ಬಂದು ನ್ಯಾಯಮೂರ್ತಿ ಎ.ಜೆ. ಸದಾಶಿವ ಆಯೋಗ ಅಂತ. ಆ ಆಯೋಗದಲ್ಲಿ ಸರ್ಕಾರವೇ ತನ್ನ ಸರ್ಕಾರದ ಬೊಕ್ಕಸಿಂದ 15ರಿಂದ 20 ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಿ ಏನಿವತ್ತು ನಿವೃತ್ತ ನ್ಯಾಯಮೂರ್ತಿಗಳಾದಂಥ ಎ.ಜೆ. ಸದಾಶಿವ ಹಾಗೂ ಅವರ ತಂಡದವರನ್ನ ಕರ್ನಾಟಕ ರಾಜ್ಯದಲ್ಲಿ ಬಹುಸಂಖ್ಯಾತರು ಯಾರಿದ್ದಾರೆ ಅವರ ಕುಲಕಸುಬು ವಿಚಾರಿಸಿ ಅಂತ ಒಂದು ಆದೇಶ ಮಾಡ್ತಾರೆ. ಆ ಆದೇಶದಲ್ಲಿ ಏನಿವತ್ತು ನಮ್ಮ ಎ.ಜೆ. ಸದಾಶಿವ ಅವರು 8 ವರ್ಷ 6 ತಿಂಗಳ ಕಾಲ ಸುದೀರ್ಘವಾಗಿ ಕರ್ನಾಟಕ ರಾಜ್ಯಾದ್ಯಂತ ಪ್ರತಿಯೊಂದು ತಾಲೂಕಿಗೂ ಪ್ರತಿಯೊಂದು ಹಳ್ಳಿಗೂ ಭೇಟಿ ನೀಡಿ ಅವರ ಕುಲಕಸುಬನ್ನು ವಿಚಾರಿಸಿ ಇದರಲ್ಲಿ ಮಾದಿಗರು ಕರ್ನಾಟಕ ರಾಜ್ಯದಲ್ಲಿ ಬಹುಸಂಖ್ಯಾತರಿದ್ದಾರೆ. ಎರಡನೇದು ಬಂದು ನಮ್ಮ ಛಲವಾದಿ ಸಮುದಾಯದವರು ಬಹುಸಂಖ್ಯಾತರಿದ್ದಾರೆ ಅಂತೇಳಿ ಈಗ ಎಲ್ಲ ಜಾತಿಗಳು ತಮ್ಮೆಲ್ಲರಿಗೂ ಗೊತ್ತಿರೋ ವಿಚಾರನೇ. ಅವರ ಜನಸಂಖ್ಯೆಗೆ ಅನುಗುಣವಾಗಿ ಅವರಿಗೆ ಮೀಸಲಾತಿಯನ್ನು ಕಲ್ಪಿಸಬಹುದು ಅಂತ ಹೇಳ್ಬಿಟ್ಟು ಅವರು ಕರ್ನಾಟಕ ಸರ್ಕಾರಕ್ಕೆ 2014ರಲ್ಲಿ ವರದಿ ಸಲ್ಲಿಸ್ತಾರೆ. ಏನಿವತ್ತು ನಾವು ಸುಮಾರು 22 ವರ್ಷಗಳಿಂದ ಮಾದಿಗ ದಂಡೋರದಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ಏನಿವತ್ತು ನಮ್ಮ ಅಳಿವು ಉಳಿವು ನೋವಿನ ಪ್ರಶ್ನೆಯಾಗಿ ಪ್ರತಿಯೊಂದು ಹಳ್ಳಿಗೂ ಕರ್ನಾಟಕ ರಾಜ್ಯದಲ್ಲಿ ನಾವು ಹೋರಾಟಗಳನ್ನು ಮಾಡಿ ಕರ್ನಾಟಕ ಸರ್ಕಾರಕ್ಕೆ ಸುಮಾರು ಲಾಠಿ ಏಟುಗಳು, ಬಂಧುಗಳು, ಅರೆಸ್ಟ್ಗಳು ಎಲ್ಲ ಎಲ್ಲ ಅನುಭವಿಸಿ ನಮ್ಮ ನೋವು ಅನುಭವಿಸಿದ್ದೀವಿ. ಏನಿವತ್ತು ನಮ್ಮ ಕೇಂದ್ರ ಸರ್ಕಾರದಿಂದ ಒಂದು ಸುಪ್ರೀಂ ಕೋರ್ಟು 7 ಜನ ನ್ಯಾಯಾಧೀಶರ ಪೀಠವನ್ನು ರಚನೆ ಮಾಡ್ತಾರೆ. ಅದರಲ್ಲಿ ಸದಾಶಿವ ಆಯೋಗ, ಆಂಧ್ರದಲ್ಲಿ ಉಷಾ ಮೇರ್ ಕಮಿಷನ್ನು, ರಾಮಚಂದ್ರ ಆಯೋಗ, ತಮಿಳುನಾಡಿನಲ್ಲಿ ಜಸ್ಟಿಸ್ ಜನಾರ್ದನ್ ಆಯೋಗ ಆಗಲಿ, ಈ ರೀತಿಯಾಗಿ ಬರ್ತಾ ಇದೆ. ಇವರಿಗೆ ನ್ಯಾಯಬದ್ಧವಾಗಿ ಕಲಿಸ್ಬೋದು ಅಂತ ಹೇಳ್ಬಿಟ್ಟು ಏನಿವತ್ತು ನಿನ್ನೆ ಅಂದರೆ ಆಗಸ್ಟ್ 1ನೇ ತಾರೀಕು ಸುಪ್ರೀಂ ಕೋರ್ಟಲ್ಲಿ ಒಂದು ಆದೇಶ ಆಗುತ್ತೆ. ಆಯಾ ರಾಜ್ಯಗಳಲ್ಲಿ ಆಯಾ ಜನಸಂಖ್ಯೆಗೆ ಅನುಗುಣವಾಗಿ ಪರಿಶಿಷ್ಟ ಜಾತಿಯಲ್ಲಿ ಒಳ ಮೀಸಲಾತಿ ಮಾಡ್ಬೋದು ಅಂತ. ಏನಿವತ್ತು ಈ ಒಂದು ಒಳ ಮೀಸಲಾತಿಗೆ ಕಾರಣವಾದಂಥ ಮಹಾನ್ ವ್ಯಕ್ತಿ ಅಭಿನವ ಅಂಬೇಡ್ಕರ್ ಅಂತಾರೆ ಅವರನ್ನ. ನಮ್ಮ ಮಂದಕೃಷ್ಣ ಮಾದಿಗಣ್ಣ ಅವರು ಮನೆ ಮಠ ಮಕ್ಕಳು ಎಲ್ಲರನ್ನೂ ಬಿಟ್ಟು ಇವತ್ತು ಅನ್ನ ಒಂದು ಹೊತ್ತು ಯಾವತ್ತಿಗೂ ಊಟ ತಿನ್ನದಿರ ಹೋರಾಟಗಳನ್ನು ಮಾಡಿ ಪ್ರತಿ ಒಂದು ರಾಜ್ಯನೂ ತಿರುಗಾಡಿ ಇವತ್ತು ಹೋರಾಟಗಳನ್ನು ಮಾಡಿರ್ತಾರೆ. ಅವರಿಗೆ ನಮ್ಮ ಹೃದಯಪೂರ್ವಕವಾದ ಪಾದಾಭಿವಂದನೆಗಳನ್ನು ಅರ್ಪಿಸ್ತಾ ಇದ್ದೀವಿ. ಆತ್ಮೀಯ ಬಂಧುಗಳಲ್ಲಿ, ಏನಿವತ್ತು ನಮ್ಮ ಸೋದರರು, ನಮ್ಮ ಛಲವಾದಿ ಸಮುದಾಯದ ಸೋದರರು ಈ ಒಂದು ಒಳ ಮೀಸಲಾತಿ ಆಗಿರೋದು ನ್ಯಾಯಬದ್ಧನೇ, ಇದಕ್ಕೆ ನಾವು ಸ್ವಾಗತ ಮಾಡ್ತೀವಿ ಅಂತೇಳಿ ಏನಿವತ್ತು ಒಂದು ಸಣ್ಣದಾಗಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರಿಗೆ ಒಂದು ಮಾಲಾರ್ಪಣೆ ಮಾಡಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ನಮ್ಮ ಕೀಳೊಳ್ಳಿ ಸತೀಶ್ ಅವ್ರು ಮಾತಾಡ್ತಾರೆ ಒಂದೆರಡು.
ನಿರಂತರವಾಗಿ ಅದು ಯಾರೇ ಮಾಡಿದ್ರು ಕೂಡ ನಾವು ಅನ್ಯಾಯದ ವಿರುದ್ಧವಾಗಿದ್ವಿ. ಸರ್ಕಾರ ಯಾವುದೇ ಇರಲಿ, ಸರ್ಕಾರದ ಬಗ್ಗೆ ಪ್ರಶ್ನೆ ಇಲ್ಲ. ನಾ ಯಾವುದೇ ಸಮುದಾಯದ ಅಥವಾ SC ಸಮುದಾಯದ ಅಲ್ಲ, ಬೇರೆ ಸಮುದಾಯದ ಕೂಡ ಅನ್ಯಾಯ ಮಾಡಿದಾಗ ಕೂಡ ನಾವು ದಲಿತ ಚಳವಳಿಗೆ ಹೋರಾಟ ಮಾಡಿದ ನಿರ್ಧಾರಗಳಿದ್ದಾವೆ.
ಹೌದು.
ನಾವು ಬೇಕಾದ ಇತಿಹಾಸವಂತ ಬಗ್ಗೆ ನಾವು ತಿಳ್ಕೊಳ್ಬೋದು.
ಅಲ್ಲ, ಮುಲ್ಬಾಗ್ಲಲ್ಲಿ ಯಾವುದು ಹೋರಾಟ ಮಾಡಿಲ್ಲಲ್ವ ಸರ್?
ಹಾ, ಮಾಡಬೇಕು ಅದನ್ನ
ಪ್ರತಿಭಟನೆ ಯಾವುದು ಮಾಡ್ದಿಲ್ಲ.
ಅದು ಮಾಡಿರೋದು ಸರ್ಕಾರಗಳ ಮೇಲೆ ನಮ್ಮ ಇದೆ.
ಇರಿ. ಹೌದೌದೌದು, ಖಂಡಿತ ಮಾಡಬೇಕು.
ಅಲ್ಲಲ್ಲ, ಯಾವ ತರ ದುರುಪಯೋಗ ಮಾಡಿರೋ ಸರ್ಕಾರಗಳ ಮೇಲೆ ತಾವೇನ್ ಹೇಳ್ತೀರಾ ಅಂತ ತಮ್ಮ ನಿಲುವೇನಿದೆ?
ಯಾವುದೇ ಆಗಲಿ ಸರ್ಕಾರ ಯಾವುದೇ ಆಗಲಿ, ಯಾವುದೇ ಒಂದು ಜಾತಿಯ, ಯಾವುದೇ ಒಂದು ಸಮುದಾಯದ ಯಾವುದೇ ಒಂದು ಹಣವನ್ನು ದುರ್ಬಳಕೆ ಮಾಡ್ಕೊಳ್ಳೋದು ತಪ್ಪು. ಅದು ಮಾಡ್ಕೊಳ್ಳಿಕ್ಕೆ ಯಾರಿಗೂ ಕೂಡ ಅಧಿಕಾರ ಇಲ್ಲ. ಅವ್ರು ಯಾರು ಮಾಡಿದಾರೆ ಅವ್ರಿಗೆ ಶಿಕ್ಷೆ ಆಗ್ಬೇಕು. ಆ ಅಧಿಕಾರಿಗಳು ಅವರನ್ನ ಶಿಕ್ಷೆಗೊಳಪಡಿಸ್ಬೇಕು, ತನಿಖೆ ಮಾಡಬೇಕು. ನಾವು ಯಾವುದೇ ಒಂದು ಸರ್ಕಾರದ ಪರವಾಗಿ ನಾವೇನು ಹೋರಾಟ ಮಾಡ್ತೀವಿ.
ವಿಡಿಯೋ ఏమన్నా అడిగితే.
ಹಾಗೂ ಬಾಬು ಜಗಜೀವನ್ ರಾಮ್ ಜಿ ರವರಿಗೆ ವಂದಿಸ್ತಾ, ಮಾಧ್ಯಮ ಮಿತ್ರರಿಗೆ ವಂದಿಸ್ತಾ, ಏನಿವತ್ತು ಸುಮಾರು 20-22 ವರ್ಷದ ನಿರಂತರ ಹೋರಾಟದ ಪ್ರತಿಫಲವಾಗಿ ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟಿದೆ. ಜಾತಿ ಗಣತಿ ಏನು ಸದಾಶಿವ ಆಯೋಗದ ಬಗ್ಗೆ ತುಂಬ ಅದ್ಭುತವಾದ ವಿಚಾರ. ಹಾಗಾಗಿ ನಮಗೆಲ್ಲರಿಗೂ ಒಂದು ಹಬ್ಬದ ವಾತಾವರಣ ತಂದಿದೆ. ಹಾಗಾಗಿ ಏನು ಒಂದು ಇದಕ್ಕೆ ಸಹಕರಿಸಿದಂಥ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಿಗೆ ಏನು ಪೀಠ, ಆ ಪೀಠಕ್ಕೆ ಅಭಿನಂದಿಸ್ತಾ, ನಮ್ಮ ಜನಾಂಗಕ್ಕೆ ಎಲ್ಲೋ ಒಂದು ಕಡೆ ಒಂದು ಒಳ್ಳೆಯ ಸುದ್ದಿ ತಂದಿದೆ. ಇದನ್ನು ಇಂಪ್ಲಿಮೆಂಟ್ ಮಾಡೋದರಲ್ಲಿ ಅವರು ಇನ್ನಷ್ಟು ಜಾಗ್ರತೆ ತಗೊಂಡು ಮಾಡಬೇಕು. ಇದಕ್ಕೆ ನಮ್ಮ ಸಂಪೂರ್ಣ ಸಹಕಾರ ಇರ್ತದೆ ಅಂತ ಹೇಳ್ತಾ ನಾನು ಎರಡು ಮಾತನ್ನು.